ಸಾರಿ, ನಮ್ಮ ಅತ್ತಿಗೆ ಕೆಲ್ಸಕ್ಕೆ ಹೋದಾಗ ನಮ್ಮಮ್ಮನ ಫ್ರೆಂಡ್ಸ್ಗಳೆಲ್ಲ ಬಂದು ಒಟ್ಟಿಗೆ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಅಮ್ಮ ಕೂಡ ಹೀಗೇನೆ ಬಿಗಿನಿಂಗಲ್ಲಿ ನನ್ನ ಅಣ್ಣನ ಮಗಳು ಹಾಗೆ ಹೀಗೆ ಎಲ್ಲ ತುಂಬ ಮಾತಾಡ್ತಾಯಿದ್ರು. ಬಟ್ ಅದಾದ ಮೇಲೆ ಸೇಮ್ ಸಿಚುಯೇಷನ್ ನಮ್ಮ ತಾಯಿನೂ ಫೇಸ್ ಮಾಡ್ತಾಯಿದ್ರು. ಆಗ ಅವ್ರ ಫ್ರೆಂಡ್ಸ್ ಹತ್ರ ಹೀಗೆ ಹೇಳ್ಕೋಬೇಕಾದ್ರೆ ನಾನೂ ಕೇಳಿದ್ದೀನಿ ಎಷ್ಟೋ ಸಲ, ಹಿಂಗೆ ಹಿಂಗೆ ಆಗಬಾರ್ದಿತ್ತು ರೀ, ನಿಮ್ಗೇನು ರೀ, ನೀವು ಅಷ್ಟೆಲ್ಲ ಮಾಡ್ತೀರಾ ಹಾಗೆ ಹೀಗೆ ಅಂತ ಮಾತಾಡ್ತಿದ್ರು. ಸಾಮಾನ್ಯವಾಗಿ ಮಾವ ಇದಕ್ಕೆಲ್ಲ ಎಂಟ್ರಿ ಆಗಲ್ಲ, ಅವ್ರ ತಲೆನೇ ಕೆಡ್ಸ್ಕೊಳ್ಳಲ್ಲ. ಸೊ ಇದು ಮಾವ ಅಂತ ಅಲ್ಲ, ಜೆಂಟ್ಸ್ ಕ್ಯಾರೆಕ್ಟ್ರೇ ಹಾಗೆ. ನಾವು ನೋಡಿರ್ಬೋದು, ಮಾವ ಸೊಸೆ ಜಗಳ ತುಂಬ ರೇರ್ ನಾವು ಕೇಳಿರೋದು, ಬಟ್ ಅತ್ತೆ ಸೊಸೆ ಜಗಳನೇ ನಾವು ಜಾಸ್ತಿ ಕೇಳಿರೋದು. ನಮಸ್ತೆ. ಕೊಂಡಿ ಕಳಚುವ ಮುನ್ನ ಸ್ವಲ್ಪ ಮಾತಾಡಿ ಪ್ಲೀಸ್. ಈ ಒಂದು ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ನ ನಾವು ನೋಡೋಣ. ಚಾಪ್ಟರ್ನ ಹೆಸರು ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ಎಲ್ಲ ಚಾಪ್ಟರು ಚೆನ್ನಾಗಿದೆ. ಓಕೆ, ಸೊ ಏನು ಚಾಪ್ಟರ್ ಹೆಸರಂದರೆ ಅತ್ತೆ ಅಮ್ಮನಾಗಲ್ಲ, ಸೊಸೆ ಮಗಳಾಗಲ್ಲ. ಎಷ್ಟು ಚೆನ್ನಾಗಿದೆ ಅಲ್ಲ? ಹೌದಾ? ಅತ್ತೆ ಅಮ್ಮ ಆಗೋಕ್ಕಾಗದೇ ಇಲ್ವಾ? ಸೊಸೆ ಮಗಳಾಗೋಕ್ಕೆ ಸಾಧ್ಯನೇ ಇಲ್ವಾ? ಆ್ಯಂಡ್ ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ ನಾನು ಯಾಕೆ ಹೀಗೆ ಪ್ರೋಗ್ರಾಮ್ 3 ಅವರ್ಸಲ್ಲೇ ಯಾಕೆ ಆಗೋಕ್ಕಾಗಲ್ಲ ಅನ್ನೋದನ್ನು ಕೂಡ ನಾವು ಹೇಳ್ತೀವಿ. ಅದಕ್ಕೆ ಈ ಚಾಪ್ಟರ್ ನಂಗೆ ಸಡನ್ನಾಗಿ ಓ ಓಕೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಓಕೆ, ಸೊ ಇಲ್ಲೇನಂತ ಅಂದರೆ ಒಬ್ಬರು ಸೀತಮ್ಮ ಅಂತ ಇರ್ತಾರಂತೆ. ಅವರು ನನ್ನ ಸೊಸೆ ಬರ್ತಾ ಇದ್ದಾಳೆ, ಎಷ್ಟು ಒಳ್ಳೆಯವಳು ಗೊತ್ತಾ, ಎಷ್ಟು ಓದಿದಾಳು ಗೊತ್ತಾ, ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ ಆ್ಯಂಡ್ ತುಂಬಾ ಒಳ್ಳೆ ಹುಡುಗಿ, ಒಂದೊಳ್ಳೆ ಫ್ಯಾಮಿಲಿಯಿಂದ ಬರ್ತಾ ಇದ್ದಾಳೆ, ನನಗಂತೂ ಭಾಳ ಖುಷಿ ಅಂತ ತುಂಬ ಹೊಗಳ್ತಾ ಇದ್ಲಂತೆ ಸೀತಮ್ಮ ಅನ್ನೋ ಒಬ್ರು ಲೇಡಿ. ಹಾಗೆ ಹೊಗಳ್ತಾ ಪಾರ್ಕಿಗೆ ಹೋದಾಗ, ವಾಕಿಂಗ್ ಹೋದಾಗ ಫ್ರೆಂಡ್ಸ್ಗಳ ಜೊತೆ ಎಲ್ಲ ಈ ರೀತಿ ಮಾತಾಡ್ತಾ ಇದ್ರಂತೆ. ಹಿಂಗೆ ಮಾತಾಡ್ತಾ ಮಾತಾಡ್ತಾ ಹೀಗೆ ಇದ್ರಂತೆ, ಅಂದರೆ ಅದೇ ಥರನೇ ಅವಳು ಹೇಳ್ತಾ ಇದ್ಲಂತೆ. ಹಾಗೆ ಒಂದು ವರ್ಷ ಕಳೀತಾ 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 ಸೊಸೆ ಬಗ್ಗೆ ಒಳ್ಳೆ ರೀತಿ ಮಾತಾಡೋದನ್ನು ಸ್ಟಾಪ್ ಮಾಡ್ತಾ ಬಂದ್ರಂತೆ. ನಿಧಾನವಾಗಿ ಹೋಗ್ತಾ ಹೋಗ್ತಾ ಅಯ್ಯೋ ಏನು ಮಾಡೋಕ್ಕಾಗುತ್ತೆ, ನನ್ನ ಹಣೆ ಬರಹ, ಈ ರೀತಿ ಎಲ್ಲ ಒಗಟೊಗಟಾಗಿ ಮಾತಾಡೋಕ್ಕೆ ಶುರು ಮಾಡಿದ್ಲಂತೆ. ಆಗ ಇದನ್ನು ನೋಡಿದಂಥ ಬೇರೆ ಹೆಂಗಸರೆಲ್ಲ, ಅಯ್ಯೋ ಪಾಪ ಸೀತಮ್ಮ ಎಷ್ಟು ಒಳ್ಳೆಯವಳಲ್ವಾ, ಎಷ್ಟು ಒಳ್ಳೆ ಹೆಂಗಸು, ಏನೋ ಭಾಳ ತೊಂದರೆ ಇದೆ, ಮಗ ಸೊಸೆ ಚೆನ್ನಾಗಿ ನೋಡ್ಕೋತಾ ಇಲ್ಲ ಅನ್ಸುತ್ತೆ, ಅವ್ರ ಸೊಸೆ ಏನೋ ಸರಿ ಇಲ್ಲ ಅನ್ಸುತ್ತೆ, ಅದಕ್ಕೆ ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅನ್ಸುತ್ತೆ, ಏನೇ ಆದರೂ ಪಾಪ ಇಂಥ ಒಂದು ಅತ್ತೆಗೆ ಈ ಥರ ಸೊಸೆ ಸಿಗಬಾರ್ದಿತ್ತು, ಹಾಗೆ ಅಂಥ ಅತ್ತೆ ಪಡೆಯೋಕ್ಕೆ ಅವಳು ಪುಣ್ಯ ಮಾಡಿರಬೇಕು ಅಂತೆಲ್ಲ ಡಿಸ್ಕಷನ್ ಮಾಡ್ತಾ ಇದ್ರಂತೆ. ಸಾಮಾನ್ಯವಾಗಿ ಈ ಡಿಸ್ಕಷನ್ನ ನಾವು ನೋಡಿರ್ತೇವೆ. ಆ್ಯಂಡ್ ಇದು ನಮ್ಮನೆ ಕಥೆನೇ ಅನಿಸುತ್ತೆ, ಯಾಕಂದರೆ ನನ್ನ ಅಮ್ಮ ಕೂಡ, ನಮ್ಮಮ್ಮ ಮತ್ತು ನಮ್ಮ ಅತ್ತೆ ಸೊಸೆ, ಓಕೆ, ಇದು ಹೀಗೆ ಆಗ್ತಾ ಇತ್ತು. ಈ ವಿಡಿಯೋ ನೋಡ್ತಾ ಇದ್ರೆ ನಮ್ಮಮ್ಮನ ಫ್ರೆಂಡ್ಸ್ಗಳು ಅಂದ್ಕೊಳ್ತಾರೆ ನಮ್ಮ ಸ್ಟೋರಿ ಎಲ್ಲ ಹೇಳ್ಬಿಟ್ಲು ಅಂತ. ಸೊ ಏನಂತ ಅಂದರೆ, ನಾವು ಇಲ್ಲದೆ ಇರೋ ಸಮಯದಲ್ಲಿ ನಮ್ಮ ಅತ್ತಿಗೆ ಕೆಲ್ಸಕ್ಕೆ ಹೋದಾಗ ನಮ್ಮಮ್ಮನ ಫ್ರೆಂಡ್ಸ್ಗಳೆಲ್ಲ ಬಂದು ಒಟ್ಟಿಗೆ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಅಮ್ಮ ಕೂಡ ಹೀಗೇನೆ ಬಿಗಿನಿಂಗಲ್ಲಿ ನನ್ನ ಅಣ್ಣನ ಮಗಳು ಹಾಗೆ ಹೀಗೆ ಎಲ್ಲ ತುಂಬ ಮಾತಾಡ್ತಾ ಇದ್ರು. ಬಟ್ ಅದಾದ ಮೇಲೆ ಸೇಮ್ ಸಿಚುಯೇಷನ್ ನಮ್ಮ ತಾಯಿನೂ ಫೇಸ್ ಮಾಡ್ತಾ ಇದ್ರು. ಆಗ ಅವ್ರ ಫ್ರೆಂಡ್ಸ್ ಹತ್ರ ಹಿಂಗೆ ಹೇಳ್ಕೋಬೇಕಾದ್ರೆ ನಾನೂ ಕೇಳಿದ್ದೀನಿ ಎಷ್ಟೋ ಸಲ, ಹಿಂಗೆ ಹಿಂಗೆ ಆಗಬಾರ್ದಿತ್ತು ರೀ, ನಿಮ್ಗೇನು ರೀ, ನೀವು ಅಷ್ಟೆಲ್ಲ ಮಾಡ್ತೀರಾ ಹಾಗೆ ಹೀಗೆ ಅಂತ ಮಾತಾಡ್ತಿದ್ರು. ನಮ್ಮಮ್ಮಂಗೆ ಅದೆಲ್ಲ ನೋವಾಗ್ತಾ ಇತ್ತು. ಅಂದರೆ ಹೌದಲ್ವಾ, ನಾನು ಯಾಕಪ್ಪ ಹಿಂಗಾಗೋಯ್ತು ಹಾಗೆ ಹೀಗೆ ಅಂತ ನಮ್ಮಮ್ಮನೂ ಅಂದ್ಕೊಳ್ತಾ ಇದ್ರು. ಸೊ ಇಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಇದಾದ ಮೇಲೆ ಭಾವನೆಗಳಿಗೊಂದು ಶಾಲೆ, ಎಜುಕೇಷನ್ಸ್ ಎಲ್ಲ ನಮ್ಮಮ್ಮನೂ ನಮ್ಮ ಅತ್ತಿಗೆನೂ ಎಲ್ಲ ತೊಗೊಂಡ್ಮೇಲೆ ಇವತ್ತು ಆ ಸಿಚುಯೇಷನ್ ನಮ್ಮ ಮನೇಲಿ ಇಲ್ಲ ಬಿಡಿ. ಬಟ್ ಮುಂಚಿನ ನಾನು ಹೇಳ್ತಾ ಇದ್ದೀನಿ, ತುಂಬ ಸಲ ನಮ್ಮಮ್ಮಂಗೆ ಹೇಳಿದ್ದೆ ಕೂಡ ನಾನು, ಅಮ್ಮ ಲೈಕ್ ನಿನ್ನ ಥರನೇ ಅವರು ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಬೇಡ ಅಂತ. Because ನನಗೆ ಅವಾಗ ಇಷ್ಟು ಚೆನ್ನಾಗಿ ಅವ್ರಿಗೆ ಹೇಳಕ್ಕೆ ಬರ್ತಿರ್ಲಿಲ್ಲ. ನಾನು ಎಕ್ಸ್ಪೀರಿಯನ್ಸ್ ಆಗ್ತಾ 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 ಸಾಕಷ್ಟು ನಾನು ಕೂಡ ತಿಳ್ಕೊಂಡೆ ಹೇಗೆ ಅರ್ಥ ಮಾಡಿಸ್ಬೇಕು, ಏನು ಮಾಡಬೇಕು ಅಂತ. ಸೊ ಇದೇ ಥರ ಆ ಒಂದು ಲೇಡಿ ಕೂಡ ನಮ್ಮ ತಾಯಿ ಸಿಚುಯೇಷನಲ್ಲಿ ಅಂತ ಹೇಳ್ಬೋದು. ಲೈಕ್ ಸೀತಮ್ಮ ಅಂತ ಇದೆಯಲ್ಲ, ನಮ್ಮಮ್ಮ ಹೆಸರು ಮೀನಾಕ್ಷಿ, ಹಾಕ್ಕೊಂಡು ನೋಡ್ಬೋದು ನೀವು ಬೇಕಿದ್ರೆ. ಸೊ ಈ ಒಂದು ಸಿಚುಯೇಷನಲ್ಲಿ ಇದ್ದಿದ್ದು. ಸೊ ಏನಾಯಿತು, ಹಿಂಗೆ ಹೋಗ್ತಾ ಹೋಗ್ತಾ ಒಂಥರ ತಾಯಿ ಡಿಪ್ರೆಷನ್ಗೆ ಒಳಗಾದರು, ಒಂಥರ ಬೇಜಾರಾದರು. ಅಡುಗೆ ಮನೇಲಿ ಸೊಸೆ ಕೆಲಸ ಮಾಡ್ತಾ ಇರ್ತಾರೆ, ಒಂದು ಮಾತಿಲ್ಲ ಕತೆ ಇಲ್ಲ, ಇಬ್ಬರ ಮಧ್ಯನೂ ಒಂದು ಅನ್ಯೋನ್ಯತೆ ಇಲ್ಲ. ಗ್ಯಾಸ್ ಇವಾಗ ಏನಾದರೂ ಅವ್ರು ಗ್ಯಾಸ್ ಆಫ್ ಮಾಡೋಕ್ಕೆ ಏನು ಗ್ಯಾಸ್ ಆಫ್ ಮಾಡಿ ಅಂತ ಕೂಡ ಹೇಳಲ್ಲ, ಎದ್ದು ಬಂದು ಆಫ್ ಮಾಡ್ತಾರೆ, ಗ್ಯಾಸ್ ಆಫ್ ಮಾಡಿಬಿಡಿ ಅಂತನೂ. ಸೊ ಈ ರೀತಿ ಎಷ್ಟೋ ಮಾತುಗಳು ಆಡ್ತಾ ಇರಲಿಲ್ಲ. ಆ್ಯಂಡ್ ಕೆಲವೊಂದು ಟೈಮ್ ಮಾತ್ರ ಕೆಲವೇ ಕೆಲವು ಮಾತುಗಳು, ಅದನ್ನು ಕೊಟ್ಬಿಡಿ, ಇದನ್ನು ತೊಗೊಂಬಿಡಿ, ಊಟ ಮಾಡಿದ್ರ ತೊಗೊಂಬಿಡಿ, ತಿನ್ಬಿಡಿ, ಇಷ್ಟೇ ಬಿಟ್ಟರೆ ಸಾಮಾನ್ಯವಾಗಿ ಬೇರೆ ಮಾತುಗಳೇ ಅವರು ಆಡ್ತಾ ಇರಲಿಲ್ಲ. ಸೊ ಮಧ್ಯಾಹ್ನದ ಅಡುಗೆ ಬಗ್ಗೆ, ಸಂಜೆ ಮಾರ್ಕೆಟ್ ಬಗ್ಗೆ, ಹೋಗಬೇಕಾದ್ರೆ ಬರಬೇಕಾದ್ರೆ, ರಾತ್ರಿ ಸೊಳ್ಳೆ ಕಾಟದ ಬಗ್ಗೆ, ಹಬ್ಬದ ತಯಾರಿ ಬಗ್ಗೆ, ಈ ರೀತಿ ಎಷ್ಟೊಂದು ಮಾತಾಡೋದಿರುತ್ತೆ ಅಲ್ವಾ ಲೇಡೀಸ್ಗೆ, ಅದು ಯಾವುದೋ ಸೊಸೆ ಮಾಡ್ತಾ ಇರಲಿಲ್ಲ. ಸೊ that ಇವ್ರಿಗೆ ಏನಂದರೆ ಯಾರ ಹತ್ರ ಹೇಳ್ಕೋಬೇಕು ಈ ಸಂಕಷ್ಟನ, ತಿನ್ನೋಕ್ಕೆ ಊಟಕ್ಕೆ ಏನೂ ಕಡಿಮೆ ಇಲ್ಲ, ಆರಾಮಾಗಿದ್ದೀನಿ, ಆದರೂ ಕೂಡ ಏನೋ ಒಂದು ಆತಂಕ. ಮಗ ಅಂತೂ ಮಗನ ಹತ್ರ ಅಂತೂ ಹೇಳೋಕ್ಕಾಗಲ್ಲ, ಏನು ಹೇಳೋದು, ನಿನ್ನ ಹೆಂಡತಿ ನಿನ್ನ ಹತ್ರ ಮಾತಾಡ್ತಾ ಏನೋ ನನ್ನ ಹತ್ರ ಮಾತಾಡ್ತಾ ಇಲ್ಲ ಅಂತ ಹೇಗೆ ನಾನು ಹೇಳೋದು ಅಂತ ಅಂದ್ಕೊಂಡು ಮನಸ್ಸಲ್ಲೇ ಈ ಅತ್ತೆ ನೋವನ್ನ ತಿಂತಾ ಇದ್ರಂತೆ. ಸಾಮಾನ್ಯವಾಗಿ ಮಾವ ಇದಕ್ಕೆಲ್ಲ ಎಂಟ್ರಿ ಆಗಲ್ಲ, ಅವ್ರ ತಲೆನೇ ಕೆಡ್ಸ್ಕೊಳ್ಳಲ್ಲ. ಸೊ ಇದು ಮಾವ ಅಂತ ಅಲ್ಲ, ಜೆಂಟ್ಸ್ ಕ್ಯಾರೆಕ್ಟ್ರೇ ಹಾಗೆ. ನಾವು ನೋಡಿರ್ಬೋದು, ಮಾವ ಸೊಸೆ ಜಗಳ ತುಂಬ ರೇರ್ ನಾವು ಕೇಳಿರೋದು, ಬಟ್ ಅತ್ತೆ ಸೊಸೆ ಜಗಳನೇ ನಾವು ಜಾಸ್ತಿ ಕೇಳಿರೋದು. ಸೊ ಇದೇ ಥರ ಆಗಿ ಆಗಿ ಕೊನೆಗೆ ಒಂದಿನ ತಡಿಯೋಕ್ಕಾಗದೆ ಒಂದಿನ ಮಗನ ಹತ್ರ ತಾಯಿ ಮಾತಾಡಿದ್ರಂತೆ, ಇಲ್ಲ ನನಗೆ ಎಲ್ಲ ಚೆನ್ನಾಗಿ ನೋಡ್ಕೋತಾಳೆ, ಬಟ್ ಏನೋ ನಿನ್ನ ಹೆಂಡತಿ ಇವಾಗ ನನಗೆ ಏನಾದರೂ ಹುಷಾರಿಲ್ಲ ಅಂದರೆ ಔಷಧಿಗೆ ತಂದು ಕೊಡ್ತಾಳೆ, ಹಾಸ್ಪಿಟಲ್ಗೆ ಚೆಕಪ್ ಕರ್ಕೊಂಡು ಹೋಗ್ತಾಳೆ, ಎಲ್ಲ ಓಕೆ. ಆದರೆ ಏನೋ ಅವಳ ಮಾತಿಗೆ ಏನು ಬರ, ಅವಳಿಗೆ ಮಾತೇ ಆಡಲ್ವಲ್ಲ, ನನ್ನನ್ನು ಮಾತಾಡ್ಸೋದೇ ಇಲ್ವಲ್ಲ ಅಂತ ಹೇಳಿ ಹೇಳ್ತಾ ಇದ್ರಂತೆ. ಎಲ್ಲ ಸರಿ ಕಣೋ, ನಿನ್ನ ಹೆಂಡತಿ ಸ್ವಲ್ಪ ಮಾತು ಕಡಿಮೆ, ನನಗೆ ಒಂಥರ ಅವಳು ನನ್ನ ಮೇಲೆ ಇಷ್ಟ ಇಲ್ವೇನೋ ಅಂತ ಅನ್ಸುತ್ತೆ ಅಂತೆಲ್ಲ. ಸೊ ಅಮ್ಮನ ಹತ್ರ ಏನಾದರೂ ಏನು ಹೇಳ್ತಾರೆ, ಮಾತಾಡೋಣ ಹೇಳೋಣ ಅಂತ ಅಂದರೆ ಅಮ್ಮ ಎಲ್ಲಿ ಬೇಜಾರಾಗ್ತಾರೆ ಅಂತ ಮಗ, ಇನ್ನು ಹೆಂಡತಿ ಹತ್ರ ಹೋಗಿ ಹೇಳೋಣ ಅಂದರೆ ಹೆಂಡತಿ ಬೇಜಾರಾಗ್ತಾಳೆ ಅಂತ. ಸೊ ಮಧ್ಯದಲ್ಲಿ ಹೇಗೆ ಗಂಡ ಆಗಿ ಮಗ ಆಗಿ ಸಫರ್ ಆಗ್ತಿರ್ತಾರೆ ಎಷ್ಟೋ ಮನೆಗಳಲ್ಲಿ. ಓಕೆ, ಸೊ ಈ ರೀತಿ ಆಗಬೇಕಾದ್ರೆ ಆ್ಯಂಡ್ ಒಂದು ದಿನ ಆಯಿತು, ಒಂದ್ಸಲ ಕೇಳಿಬಿಡೋಣ ನನ್ನ ಹೆಂಡ್ತಿನ ಅಂತ ಅನ್ಸ್ಬಿಟ್ಟು ಗಂಡ ಕೇಳಿದ್ರಂತೆ, ಅಲ್ಲ ನೀವಿಬ್ಬರು ಮಧ್ಯ ಒಳ್ಳೆ ರೆಸ್ಪೆಕ್ಟ್ ಇದೆ, ಎಲ್ಲ ಇದೆ, ಒಂಚೂರು ಅಮ್ಮನ ಹತ್ರ ನೀನು ಮಾತಾಡ್ಬೋದಲ್ವಾ, ಏನಾದರೂ ಒಂಚೂರು ಅವ್ರ ಜೊತೆ ಕಮ್ಯುನಿಕೇಟ್ ಮಾಡ್ಬೋದಲ್ವಾ ಚೆನ್ನಾಗಿ ಅಂತ ಕೇಳಿದ್ರಂತೆ. ಆಗ ಆ ಹೆಂಡತಿ ಹೇಳಿದ್ರಂತೆ, ನಾನು ಬೆಳಗ್ಗೆ ಎದ್ದು ಅಡುಗೆ ಮಾಡಿ ಆಫೀಸ್ಗೆ ಹೋಗಿ ವಾಪಸ್ ಬರೋಷ್ಟರಲ್ಲಿ ನಂಗೆ ಸುಸ್ತಾಗ್ಬಿಟ್ಟಿರುತ್ತೆ, ಮತ್ತು ಬಟ್ಟೆ ಐರನ್ಗಳು ಮಾಡ್ಕೋಬೇಕು, ಬೇರೆ ಕೆಲಸಗಳಿರುತ್ತೆ, ಇವೆಲ್ಲದ್ರ ಮಧ್ಯ ನನಗೆ ಹರಟೆ ಹೊಡೆಯೋಕ್ಕೆ ನನಗೆ ಆಗಲ್ಲ. ಆ್ಯಂಡ್ ನಿಮ್ಮಮ್ಮಗೆ ಅವ್ರಿಗೇನೇನೋ ಮಾತಾಡ್ತಾ ಇರಬೇಕು, ಅವ್ರು ಹೇಳಿದ್ದಕ್ಕೆಲ್ಲ ಹ್ಞೂ ಅನ್ಬೇಕು, ಧಾರಾವಾಹಿಗಳ ಬಗ್ಗೆ ಇಂಥವೆಲ್ಲ ಮಾತಾಡ್ತಾ ಇರ್ಬೇಕು, ನನಗೆ ಆಗಲ್ಲ ಅದೆಲ್ಲ ಮಾತಾಡೋಕ್ಕೆ, ನನಗೆ ಸ್ಟ್ರೆಸ್ ಆಗಿರುತ್ತೆ, ನಾನು ಏನು ಮಾಡಲಿ ಅಂಥೇಳಿ. ಆಮೇಲೆ ಏನಾದ್ರು ಕೆಲಸದ ಜೊತೆ ಈಗ ಅಡುಗೆ ಮನೇಲಿ ಮಾತಾಡ್ಕೊಂಡು ಮಾಡೋಣ ಅಂತ ಏನಾದ್ರು ಕರೆದ್ರೆ ಏನೇನೋ ಮಾತಾಡ್ತಾರೆ, ನಿಧಾನವಾಗಿ ಮಾತಾಡ್ತಾರೆ, ನನ್ನ ಕೆಲಸ ಆಗಲ್ಲ, ಈಗ ಅವ್ರ ಮಾತನ್ನು ಪೂರ್ತಿ ಮುಗಿಸ್ದೆ ಹೋಗೋಕ್ಕಾಗಲ್ಲ ನನಗೆ. ನಾನು ಇಲ್ಲಿ ಅರ್ಧ ಇವ್ರ ಸ್ಟೋರಿ ಹೇಳ್ತಾ ಇದ್ರೆ ಇನ್ನು ಅರ್ಧ ನನ್ನ ಸ್ಟೋರಿನೂ ಹೇಳ್ತಾ ಇದ್ದೀನಿ. ಓಕೆ, ಸಾಮಾನ್ಯವಾಗಿ ನನ್ನ ಮದುವೆ ಆಗಿದ್ದು ಹೊಸದ್ರಲ್ಲಿ ಡೆಫಿನೆಟ್ಲಿ ನಾನು ಇದನ್ನು ಫೀಲ್ ಮಾಡಿದ್ದೀನಿ. ನಂಗೆ ಅದಕ್ಕೆ ಇಲ್ಲೇನು ನನ್ನ ಬುಕ್ ನೋಡೋದೇ ಬೇಡ, ನಾನು ಹಾಗೆ ಹೇಳ್ಬೋದು. ಸೊ ಇದು ಸಾಮಾನ್ಯವಾಗಿ ಎಲ್ಲರೂ ಫೇಸ್ ಮಾಡಿರ್ತಾರೇನೋ, ನಂಗೆ ಗೊತ್ತಿಲ್ಲ. ಓಕೆ, ಸೊ ಹಾಗೆ ನನಗದು ಕಷ್ಟ ಆಗ್ತಾ ಇತ್ತು ಅವ್ರ ಜೊತೆ ಮಾತಾಡೋದಕ್ಕೆಲ್ಲ. ಹಾಗೆ ಇಲ್ಲೂ ಸೇಮ್ ಅವರು ಅದೇ ಹೇಳ್ತಾ ಇರೋದು, ನಾನು ಏನು ಮಾತಾಡಲಿ, ಮಾತಾಡೋಕ್ಕೆ ಏನು ವಿಷಯ ಇದೆ, ನಂಗೆ ಸಮಯನೇ ಇರಲ್ಲ ಅಂತ ಪಾಪ ಅವಳು ತುಂಬ ಸ್ಟ್ರೆಸ್ ಆಗಿ ಹೇಳಿದ್ಲಂತ. ಆಗ ಗಂಡ, ಹೌದಲ್ವಾ, ಈ ಕಡೆ ಇದು ಸೂಕ್ಷ್ಮ ವಿಚಾರ, ಅತ್ತೆನೂ ಅಂದರೆ ಹೆಂಡ್ತಿನೂ ಸರಿ ಅಮ್ಮನೂ ಸರಿ, ಸೊ ಏನು ಮಾಡೋಕ್ಕಾಗುತ್ತೆ ಅಂಥೇಳಿ ಇದನ್ನ ಹುಡುಗ ಸುಮ್ಮನಾದ್ನಂತೆ. ಇಲ್ಲೇನಂದರೆ ಅಮ್ಮಂಗೆ, ಅಂದರೆ ಮನೇಲಿರೋ ಅಮ್ಮಂಗೆ ಅವ್ರ ಮಗಳು ನೆನಪಾಗ್ತಾ ಇದ್ರಂತೆ. ನನ್ನ ಮಗಳಿದ್ದಿದ್ರೆ ನನ್ನ ಜೊತೆ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ಲು, ಯಾವಾಗಲೂ ಅಮ್ಮ ಅಮ್ಮ ಅಂತ ನನ್ನ ಸುತ್ತ ಸುತ್ತಾ ಇದ್ಲು, ನಂಗೆ ಅದು ಬೇಕು ಇದು ಬೇಕು ಅಂತ ಕೇಳ್ತಾ ಇದ್ಲು, ಅಮ್ಮ ಅದಾಗ ಅದು ಹಾಗಾಯಿತು ಅದು ಹೀಗಾಯಿತು ಅಂತ ಹೇಳ್ತಾ ಇದ್ಲು, ಆಮೇಲೆ ಕೂತಿದ್ದ ಕಡೆನೇ ಎಷ್ಟೊಂದು ಕೆಲಸಗಳನ್ನ ಮಾಡಿಸ್ಕೊಳ್ತಾ ಇದ್ಲು, ನಂಗೆ ಅದು ತಂದ್ಕೊಡು ಇದು ತಂದ್ಕೊಡು ಇದು ಕೊಡು ಅದು ಕೊಡು ಅಂತ ತುಂಬ ನನ್ನ ಜೊತೆ ಹಠ ಮಾಡ್ತಾ ಇದ್ಲು, ಯಾವಾಗಲೂ ವಟ ವಟ ಅಂತ ಇದ್ಲು. ಅವಳಿವಾಗ ಮದುವೆ ಆಗಿ ಹೋದ್ಮೇಲೆ ಮನೆಯೆಲ್ಲ ಖಾಲಿ ಖಾಲಿ ಆಗಿಬಿಟ್ಟಿದೆ ಅಂತ ತಾಯಿಗೆ ತನ್ನ ಮಗಳ ನೆನಪಾಗ್ತಾರಂತ. ಎಷ್ಟು ಸೂಕ್ಷ್ಮ ಅಲ್ವಾ ಈ ಥರ ವಿಚಾರಗಳನ್ನು ನಾವೆಲ್ಲವೂ ಹೇಗೆ ನಿಭಾಯಿಸಬೇಕಾಗಿದೆ. ಸೊ ಅಂದರೆ ಮಗಳ ಜಾಗನ ಸೊಸೆ ತುಂಬ್ತಾ ಇಲ್ಲ, ಹಾಗಾಗಿ ತಾಯಿಗೆ ಮಗಳ ನೆನಪಾಗ್ತಾ ಇದೆ. ಈ ಕಡೆ ಸೊಸೆಗೆ ಅವ್ರ ಕೆಲಸನೇ ಅವರಿಗೆ ಸ್ಟ್ರೆಸ್ ಆಗಿಬಿಟ್ಟಿರುತ್ತೆ, ಮಾತಾಡೋಕ್ಕಾಗ್ತಾ ಇಲ್ಲ, ಅಯ್ಯೋ ನಾನು ಏನು ಮಾತಾಡಲಿ ಅಂತ ಅವ್ರಿಗೆ ಅನ್ನಿಸ್ತಾ ಇದೆ. ಅವ್ರಿಗೆ ಹೇಗೆ ಅಂದರೆ, ನಮ್ಮಮ್ಮ ನಂಗೆ ಹಿಂಗೆ ಡಿಸ್ಟರ್ಬ್ ಮಾಡ್ತಾ ಇರಲಿಲ್ಲ, ನಂಗೆ ಮಾಡೋಕ್ಕೆಲ್ಲ ಸಪೋರ್ಟ್ ಮಾಡ್ತಾಯಿದ್ರು, ಆ್ಯಂಡ್ ನಂಗೆ ಕೆಲಸ ಇತ್ತು. ನಮ್ಮಮ್ಮಂಗಾದರೆ ನಾನು ಅಮ್ಮ ನಾಳೆ ಬಂದು ಮಾತಾಡ್ತೀನಿ, ಸಂಜೆ ಬಂದು ಮಾತಾಡ್ತೀನಿ, ನಂಗೆ ಟೈಮ್ ಇಲ್ಲ ಅಂತ ಹೇಳ್ಬಿಡ್ತಿದ್ದೆ. ಬಟ್ ಅತ್ತೆಗೆ ನಂಗೆ ಅದನ್ನು ಹೇಳೋಕ್ಕಾಗ್ತಾ ಇಲ್ಲ ಅಂತ ಮಗಳಿಗೂ ಕೂಡ, ಅಂದರೆ ಸೊಸೆಗೂ ಕೂಡ ತನ್ನ ತಾಯಿ ನೆನಪಾಗ್ತಾ ಇತ್ತಂತೆ. ಎಷ್ಟು ಸೂಕ್ಷ್ಮ ಅಲ್ವಾ ಸಂಬಂಧಗಳು ಅನ್ನೋದು. ಸೊ ಹೀಗೆ ಆಗಿ ಆಗಿ ಕೊನೆಗೆ ವಯಸ್ಸಾಗಿ ಮಾತು ನಿಂತೋಗುವಂಥದ್ದೆಲ್ಲ ನಡೆಯುತ್ತೆ. ಇಲ್ಲಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಓವರಾಲ್ ವಿಷಯ ಏನು ಹೇಳ್ತಿದ್ದಾರೆ ಅಂದರೆ, ಸಮ್ಟೈಮ್ಸ್ ಆ್ಯಸ್ ಎ ಸೊಸೆ ಆಗಿ ನಾನು ಕೂಡ ಕೆಲವೊಂದು ಅರ್ಥ ಮಾಡ್ಕೋಬೇಕಾಗಿದೆ, ಅತ್ತೆ ಆಗಿ ಅವರು ಕೆಲವೊಂದು ಅರ್ಥ ಮಾಡ್ಕೋಬೇಕಾಗಿದೆ. ಇಲ್ಲಿ ತುಂಬ ಇಂಪಾರ್ಟೆಂಟು ನಮ್ಮಿಬ್ಬರ ಮಧ್ಯ ಮಾತು ಸ್ವಲ್ಪ ಬೇಕಾಗಿದೆ ಅಂತ. ಅದು ವೇಸ್ಟು ಅನ್ವಾಂಟೆಡ್ ಅನ್ನೋದಕ್ಕಿಂತ ನಾವು ಎಷ್ಟೊಂದು ಫೋನ್ಗಳಲ್ಲಿ ಮಾತಾಡೋದ್ರ ಬದಲು ಅಥವಾ ಏನೋ ಬೇರೆ ಮಾತಾಡೋದ್ರ ಬದಲು ಒಂಚೂರು ಮಾತಾಡ್ಬೋದಾಗಿದೆ. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಲೈಫ್ನ ಕನೆಕ್ಟ್ ಮಾಡಿ ನಾನು ಹೇಳ್ತೀನಿ. ಆ್ಯಂಡ್ ಅದೇ ಥರ ಸಾಕಷ್ಟು ಜನ ನಮ್ಮ ಸ್ಕೂಲಲ್ಲಿ, I mean ಭಾವನೆಗಳಿಗೆ ಒಂದು ಶಾಲೆಯಲ್ಲಿ ಯಾರೆಲ್ಲ ಸೊಸೆದಿರು ಅತ್ತೆದಿರು ಅಟೆಂಡ್ ಮಾಡಿದ್ದಾರೆ, ಅವರು ಹೇಳ್ತಾ ಇರ್ತಾರೆ, ಮ್ಯಾಮ್ ಇವಾಗ ನಾನು ನಮ್ಮ ಅತ್ತೆ ನಮ್ಮಮ್ಮ ಥರ ಇದ್ದಾರೆ, ನನ್ನ ಸೊಸೆ ನನ್ನ ಮಗಳ ಥರ ಇದ್ದಾಳೆ ಅಂಥೇಳಿ. ಒಬ್ರೊಬ್ಬರೇ ಬಂದಿರ್ತಾರೆ ಕ್ಲಾಸ್ಗೆ. ಅದಾಗಿ ಅವರ ಟ್ರಾನ್ಸ್ಫಾರ್ಮೇಷನ್ ನೋಡಿ ಇಡೀ ಫ್ಯಾಮಿಲಿಗಳು ಇವತ್ತು ಕ್ಲಾಸಿಗೆ ಬರ್ತಾ ಇದೆ. ಯಾಕಂದರೆ ನನಗೆ ಗೊತ್ತು ಜ್ಞಾನ ಅನ್ನೋದೆಷ್ಟು ಇಂಪಾರ್ಟೆಂಟ್ ಬದುಕೋಕೆ ಅಂತ. ಸೊ ಇಲ್ಲೇನಂತಂದರೆ, ನಾನು ಮದುವೆ ಆದಂಥ ಹೊಸದ್ರಲ್ಲಿ ನಂದು ನಾನು ಹೇಳಿ ನಿಮಗೆ ಕನ್ಕ್ಲೂಡ್ ಮಾಡ್ತೀನಿ, ನಿಮಗೆ ಬೇಗ ಅರ್ಥ ಆಗುತ್ತೆ. ಸೊ ನನಗೆ ಮದುವೆ ಆಗಿದ್ದ ಹೊಸದ್ರಲ್ಲಿ ಏನಾಗ್ಬಿಟ್ಟಿತ್ತು ಅಂತಂದರೆ, ನಾನು ಯಾರ ಹತ್ರನೂ ಮಾತಾಡ್ತಾ ಇರಲಿಲ್ಲ ಅಷ್ಟೊಂದು. ಯಾಕೆ ಅಂದರೆ ಎಗೇನ್ ನಂದೊಂದು ನಾನು ಹುಟ್ಟಿದ್ದು ಬೆಳೆದಿದ್ದು ಬೇರೆ, ಸುಮ್ಮ ಸುಮ್ಮನೆ ಮಾತಾಡೋದು, ಅನ್ವಾಂಟೆಡ್ ವಿಷಯಗಳು ಇಲ್ಲ. ನನಗೆ ಏನಾದ್ರು ಕೆಲಸ ಮಾಡಬೇಕು, ಏನಾದ್ರು ಅಚೀವ್ ಮಾಡಬೇಕು, ನನಗೆ ಟೈಮ್ ವೇಸ್ಟ್ ಆಗುತ್ತೆ ಅದು ಮಾಡಿದ್ರೆ ಇದು ಮಾಡಿದ್ರೆ, ಈ ಥರ ನನ್ನ ಕಂಡೀಷನಲ್ಲಿತ್ತು. ನಾವೆಲ್ಲಾದರೂ ಫಂಕ್ಷನ್ಸ್ಗಳಿಗೆ ನನ್ನ ಅತ್ತೆ ಊರಿಗೆ ಹೋದಾಗ ನಮ್ಮ ಬೇರೆ ಎಲ್ಲರೂ ಅಂದರೆ ನನ್ನ ಹಸ್ಬೆಂಡ್ ಅಕ್ಕದಿರು ತಂಗಿದಿರು ಎಲ್ಲರೂ ಕೂತ್ಕೊಂಡಿದ್ದಾಗ, ಅವಳು ಬರಲ್ಲ ಬಿಡು, ಅವಳು ಮಾತಾಡಲ್ಲ ಬಿಡು, ಅವಳೇನು ಕೇಳಲ್ಲ ಬಿಡು ಅಂತ ನಾನು ಅವರೆಲ್ಲ ಕೂತ್ಕೊಂಡು ಹರಟೆ ಹೊಡಿಬೇಕಾದ್ರೆ ನಾನು ಬೇರೆ ಏನೇನೋ ಮಾಡ್ತಾ ಇದ್ದೆ. ಅಂದರೆ ಏನಾದರೂ ಕೆಲಸಗಳು, ನನ್ನ ಕೆಲಸಗಳು ಮಾಡೋದಾಗಿರ್ಬೋದು, ಅಥವಾ ನನ್ನ ಒಂದು ಕ್ಲೈಂಟ್ಸ್ ಜೊತೆ ಮಾತಾಡೋದಾಗಿರ್ಬೋದು, ಫೋನ್ ಕಾಲ್ಸಲ್ಲಿ ಕೆಲವೊಂದು ಕೆಲಸ ಮುಗಿಸೋದಾಗಿರ್ಬೋದು, ಈ ಥರ ನಾನು ಮಾಡ್ತಾ ಇದ್ದೆ. ಅವ್ರಿಗೆಲ್ಲ ಏನು ಅನ್ನಿಸ್ತಿತ್ತು ಅಂದರೆ, ಏ ಅವಳು ಯಾರ ಜೊತೆಗೂ ಮಾತಾಡಲ್ಲ, ಅವಳಿಗೆ ಅಹಂಕಾರ, ನಮ್ಮ ಮನೆಗೆ ಅವಳು ಅಡ್ಜಸ್ಟ್ ಆಗಲ್ಲ, ಈ ಥರ ಎಲ್ಲ ನಾನು ಕೇಳಿಸ್ಕೊಂಡಿದ್ದೀನಿ ಮಾತಾಡೋದನ್ನು. ಈ ನನ್ನ ಎಜುಕೇಷನ್ ಆದಮೇಲೆ ನನ್ನ ಹಸ್ಬೆಂಡ್ ರಿಲೇಷನ್ಸ್ಗಳು ಮತ್ತು ನನ್ನ ಹಸ್ಬೆಂಡ್ ಅಣ್ಣನ ವೈಫು, ಅವರ ಚಿಕ್ಕಪ್ಪನ ಮಕ್ಕಳ ವೈಫ್ಗಳು, ಇವರೆಲ್ಲ ಕ್ಲಾಸಿಗೆ ಬಂದಾಗ ಅದಾದ ಮೇಲೆ ಅವ್ರಿಗೂ ಅರ್ಥ ಆಯಿತು ನಾನು ಯಾಕೆ ಹೀಗೆ ಅಂತ. ಆ್ಯಂಡ್ ಇನ್ನೊಂದು ನನಗೆ ಅರ್ಥ ಆಯಿತು ನಾನು ಅವ್ರ ಜೊತೆ ಹೇಗಿರಬೇಕು ಅಂತ. ಅಲ್ಲಿ ಯಾವಾಗ ನನಗೆ ನಾನು ಈ ಒಂದು ಜ್ಞಾನನ ಅಪ್ಲೈ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ, ಆವಾಗಿಂದ ನಾನು ಏನು ಮಾಡಿದೆ, ಊರಿಗೆ ಹೋದಾಗ ಸ್ವಲ್ಪ ನನ್ನ ಕೆಲಸಗಳನ್ನ ಸೈಡ್ಗೆ ಇಟ್ಬಿಟ್ಟು ಅವ್ರ ಜೊತೆ ಎಲ್ಲ ಮಾತಾಡೋದಾಗಿರ್ಬೋದು. ನಮ್ಮ ಅತ್ತೆ ಧಾರಾವಾಹಿ ನೋಡಬೇಕಾದ್ರೆ ಲೈಕ್ ಪಾಪ ಅವ್ರು ಬೆಳಗ್ಗೆಯಿಂದ ಬೋರು, ಸಂಜೆ 6 ಗಂಟೆಯಿಂದ ಅವ್ರ ಲೈಫ್ ಸ್ಟಾರ್ಟ್, ಯಾಕಂದರೆ ಧಾರಾವಾಹಿ ನೋಡೋ ಟೈಮ್ ಅದು. ನಾನು ಏನು ಮಾಡ್ತಾ ಇದ್ದೆ, ಅಯ್ಯೋ ಧಾರಾವಾಹಿಗಳೆಲ್ಲ ಯಾರು ನೋಡ್ತಾರೆ ಹಿಂಗೆಲ್ಲ ಅಂತಿದ್ದೆ. ಬಟ್ ಅವರಿಗೆ ನನ್ನ ನನ್ನ ಜೊತೆ ಮಾತಾಡಬೇಕಿತ್ತು, ಅವ್ರು ಒಂಟಿತನ ಕಾಡ್ತಾ ಇರುತ್ತೆ. ಸೊ ಆ ಟೈಮಲ್ಲಿ ನಾನು ಅವ್ರ ಜೊತೆ ಕೂತ್ಕೊಂಡು ಧಾರಾವಾಹಿಗಳ ಬಗ್ಗೆ ನಂಗೆ ಇನ್ನೇನು ಮಾತಾಡಲಿ ವಿಷಯ ಕೆಲವೊಂದು ಟೈಮ್ ಸಿಗದೇ ಇದ್ದಾಗ ನಾನು ಕೆಲವೊಂದು ಟೈಮ್ ಅವ್ರ ಲೈಫ್ ಬಗ್ಗೆ, ಅವ್ರ ಫ್ಯಾಮಿಲಿಗಳ ಬಗ್ಗೆ ಅದೆಲ್ಲ ನಾನು ಮಾತಾಡೋಕ್ಕೆ ಶುರು ಮಾಡಿದ್ಮೇಲೆ ತುಂಬ ಖುಷಿಯಾಗಿ ಹಂಚ್ಕೊಳ್ತಾಯಿದ್ರು. ಅವ್ರು ಚಿಕ್ಕ ಹುಡುಗಿಯಲ್ಲಿ ಅವ್ರು ಹೇಗೆ ಬಿಹೇವ್ ಮಾಡ್ತಾಯಿದ್ರು, ನನ್ನ ಕೂದಲು ಎಷ್ಟು ಉದ್ದ ಇತ್ತು ಗೊತ್ತಾ, ನಮ್ಮಮ್ಮ ನಂಗೆ ಹಿಂಗೆ ಮಾಡ್ತಾಯಿದ್ರು, ನಂಗೆ ಹಂಗೆ ತಿನ್ನಿಸ್ತಾಯಿದ್ರು, ಈ ಥರ ಎಲ್ಲ ತುಂಬ ಹೇಳ್ತಾಯಿದ್ರು ನಮ್ಮತ್ತೆ ಅವರ ಲೈಫ್ ಬಗ್ಗೆ. ಹಾಗೆ ಕೆಲವೊಂದು ಟೈಮ್ ಏನೂ ಮಾತಾಡೋಕ್ಕಿಲ್ಲ ಅಂದಾಗ ನಾವೇನು ಮಾಡ್ತಾಯಿದ್ವಿ, ಏನು ಧಾರಾವಾಹಿಗಳ ಬಗ್ಗೆ ನಾನು ಮಾತಾಡ್ತಾ ಕೂತ್ಕೋತಿದ್ದೆ, ಏನಾಯಿತು ನೆನ್ನೆದು ಹಾಗೆ ಹಿಂಗೆ ಅಂತ. ನಮ್ಮತ್ತೆ ನನಗದನ್ನು ಲಿಟ್ರಲಿ ಆ ಧಾರಾವಾಹಿನ ಫುಲ್ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ನನಗೆ ಮುಂಚೆ ಇದೆಲ್ಲ ಇರಿಟೇಟ್ ಅನ್ನಿಸ್ತಾ ಇತ್ತು, ಬಟ್ ಇಲ್ಲ, ಅವ್ರಿಗೆ ಬೇಕಾಗಿರೋದೇ ಅಷ್ಟೇ ಅಷ್ಟೇ ಬೇಕಾಗಿರೋದು. ಸೊ that ಅದನ್ನು ಮಾಡೋದ್ರಲ್ಲಿ ಏನು ಕಷ್ಟ ಇದೆ ಅಂತ ಅನಿಸಿ ಸ್ವಲ್ಪ ನನ್ನ ಸಮಯನ ಅವ್ರ ಜೊತೆ ಕೊಟ್ಟು ಮಾತಾಡೋಕ್ಕೆ ಶುರು ಮಾಡಿದ್ಮೇಲೆ ಆ ಧಾರಾವಾಹಿ ಕತೆಗಳನ್ನು ಹೇಳ್ತಾ ಹೇಳ್ತಾ ನಾನು ಹೌದಾ ಹಂಗಾಯ್ತಾ ಯಾಕಂತೆ ಅಂತ ಈ ರೀತಿ ನಾನು ಅವ್ರ ಜೊತೆ ಕಾನ್ವರ್ಸೇಷನ್ ಮಾಡ್ತಾ, ಸಮ್ಟೈಮ್ಸ್ ಹೊರಗಡೆ ವಾಕಿಂಗ್ ಹೋಗೋದಾಗಿರ್ಬೋದು, ಪಾರ್ಕ್ಗಳಿಗೆ ಹೋಗೋದಾಗಿರ್ಬೋದು, ಈ ರೀತಿ ಸುಮಾರು ಕೆಲಸಗಳನ್ನು ಮಾಡ್ತಾ ನನ್ನ ಮತ್ತು ನನ್ನ ಅತ್ತೆ ಮಧ್ಯೆ ಒಂದು ಬಾಂಡಿಂಗ್ ಕ್ರಿಯೇಟ್ ಆಯಿತು. ಆ್ಯಂಡ್ ಇದೇ ಥರನೇ ನನ್ನ ಅತ್ತೆ ಮತ್ತು ನನ್ನ ಅಮ್ಮ ಮತ್ತು ನನ್ನ ಅತ್ತಿಗೆ ಮಧ್ಯನೂ ಅಂಡರ್ಸ್ಟ್ಯಾಂಡಿಂಗ್ ಸ್ಟಾರ್ಟ್ ಆಯಿತು. ಓಕೆ, ನಮ್ಮ ಮಧ್ಯ ಮಾತು, ಟು ಬಿ ಫ್ರ್ಯಾಂಕ್ ಹೇಳ್ತಾ ಇದ್ದೀನಿ, ಈ ಸ್ವಲ್ಪ ಮಾತಾಡಿ ಪ್ಲೀಸ್ ಬುಕ್ ಇದೆಯಲ್ಲ, it's amazing ಅಂತ ಹೇಳ್ಬೋದು. ನನ್ನ ಮದುವೆ ಆಗಿದ್ದ ಹೊಸದ್ರಲ್ಲಿ ಈ ಬುಕ್ ಸಿಕ್ಕಿದ್ದಿದ್ರೆ ನಾನೊಂದು 2 ವರ್ಷ ನನ್ನ ಲೈಫ್ನ ಇನ್ನೂ ಚೆನ್ನಾಗಿ ಲೀಡ್ ಮಾಡ್ತಾ ಇದ್ದೆ ಅಂತ ಅನ್ಸುತ್ತೆ. ಹಾಗೆ ನನ್ನ ಅತ್ತಿಗೆ ಮತ್ತು ನಮ್ಮಮ್ಮ ಒಂದು 3 ವರ್ಷ ಅವರು ಹ್ಯಾಪಿಯಾಗಿರಲಿಲ್ಲ ಮದುವೆ ಆಗಿ ಬಿಗಿನಿಂಗಲ್ಲಿ, ನನ್ನ ಅತ್ತಿಗೆ ಬಂದ ಮೇಲೆ. ಸೊ ಈ ಬುಕ್ ಸಿಕ್ಕಿದ್ದಿದ್ರೆ ಮೇ ಬಿ ಅವಾಗಿನ್ನ ಚೆನ್ನಾಗಿರ್ತಿದ್ದು, ಬಟ್ ನಮಗೆ ನಾಲೆಜ್ ಮೂಲಕ ಸಿಕ್ತು ಅಷ್ಟೆ. ಸೊ ನನ್ನ ಅತ್ತಿಗೆನೂ ಹೇಗೆ ಅನ್ನೋದನ್ನು ನಮ್ಮಮ್ಮ ಅರ್ಥ ಮಾಡ್ಕೊಂಡ್ರು, ಹಾಗೆ ನಮ್ಮ ಅತ್ತಿಗೆನೂ ಕೂಡ ನಾನು ಏನು ಕೊಡಬೇಕು ನಮ್ಮ ಅತ್ತೆಗೆ ಅಂತ ಅವರು ತಿಳ್ಕೊಂಡ್ರು. ವೆರಿ ಸಿಂಪಲ್, ನಾವು ಮಾಡಿದ ಕೆಲಸ ಏನಂದರೆ ಸ್ವಲ್ಪ ಮಾತಾಡೋಕ್ಕೆ ಶುರು ಮಾಡಿದ್ವಿ. ಇಷ್ಟೇ ಮನೆಯಲ್ಲಿ ಸಂಬಂಧಗಳು ಸರಿ ಹೋಗಬೇಕು ಅಂದರೆ ನಾವೇನು ಮಾಡ್ತೀವಿ ಗೊತ್ತಾ, ತುಂಬ ಮಾತಾಡಿದ್ರೆ ಜಗಳಗಳಾಗುತ್ತೆ ಅಂತೀವಿ. ಜಗಳ ಮಾಡೋ ಥರ ಮಾತಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಮಾತಾಡದೆ ಸಂಬಂಧಗಳೇ ಕಳ್ಕೊಳ್ಬಿಡ್ತೀವಿ ನಾವು. ಅಟ್ಲೀಸ್ಟ್ ಮಾತಾಡೋ ಒಂಚೂರು ಜಗಳ ಮಾಡಿದ್ರು ಸರಿ ಮಾಡ್ಕೋಬೋದು. ಹಾಗಾಗಿ ಮಾತಾಡೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ ಕಮ್ಯುನಿಕೇಷನ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತಾರೆ. ಬಟ್ ಸರಿಯಾಗಿ ಮಾತಾಡಿದ್ರೆ, ಪ್ರೀತಿಯಿಂದ ಮಾತಾಡಿದ್ರೆ ಅದೇ ಮಾತು ಸಂಬಂಧವನ್ನು ಗಟ್ಟಿ ಮಾಡುತ್ತೆ. ಇದು ನನ್ನ ಫ್ಯಾಮಿಲಿಯಲ್ಲಿ ನಡೆದಂಥ ಒಂದು ಕತೆ. ಸೊ ಈಗ ನೀವು ಕೂಡ ನಿಮ್ಮ ಅತ್ತೆ ಸೊಸೆ ನಿಮ್ಮ ಮನೆಗಳಲ್ಲಿದ್ದರೆ ನೀವು ನಿಮ್ಮ ಅತ್ತೆಗೆ ಅವರ ಜನ್ರೇಷನ್ ತಕ್ಕಂತೆ ನೀವೇನು ಅವ್ರ ಜೊತೆ ಮಾತಾಡ್ಬೋದು ಅಂತ ಯೋಚನೆ ಮಾಡಿ. ಇದನ್ನ ಯಾರಾದರೂ ಅತ್ತೆದಿರು ನೋಡ್ತಾ ಇದ್ದರೆ ನಿಮಗೆ ಈಗಿನ ಜನ್ರೇಷನ್ ಸೊಸೆದಿರ ಜೊತೆ ಹೇಗೆ ನಾವು ಇರ್ಬೋದು ಅಂತ ನೀವು ಯೋಚನೆ ಮಾಡಿ. ಒಂದು ಚೂರು ಚೂರು ಇಬ್ಬರು ಕೂಡ ಪರಸ್ಪರ ಸ್ಪಂದಿಸಿ, ಪರಸ್ಪರ ಸ್ವಲ್ಪ ಮಾತಾಡೋಕ್ಕೆ ಶುರು ಮಾಡಿ. ಸಂಬಂಧಗಳ ಕೊಂಡಿ ಕಳಚೋ ಮುನ್ನ ಸ್ವಲ್ಪ ಮಾತಾಡಿ ಸಂಬಂಧಗಳನ್ನು ಗಟ್ಟಿ ಮಾಡ್ಕೊಳ್ಳಿ. Thank you.